ಮಂಗಳೂರಿನ Priyadarshini social service trust Kadri Shri Manjunatha ದೇವರ ಜಾತ್ರೆಯ ಕಟ್ಟೆ ಸವಾರಿಯ ಪ್ರಯುಕ್ತ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯ ಮುಂಭಾಗ ವಿಶೇಷವಾದಂತಹ ರಿದಮಿಕ್ ಈವೆಂಟ್ಸ್ ಇವರಿಂದ ಭಜನ್ ಸಂಧ್ಯಾ ಕಾರ್ಯಕ್ರಮವನ್ನು ಆಯೋಜಿಸಿತು. ನೆರೆದ ಭಕ್ತರಿಗೆಲ್ಲರಿಗೂ ಕೂಡ ಭಜನ್ ಸಂಧ್ಯಾ ಕಾರ್ಯಕ್ರಮವು ಅತ್ಯಂತವಾದಂತಹ ಮನರಂಜನೆಯನ್ನ ನೀಡಿತು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಬಂದಂತ ಅತಿಥಿಗಳನ್ನ ಶ್ರೀಯುತ ರಘುರಾಜ್ ಕದ್ರಿಯವರು ಆತ್ಮೀಯವಾಗಿ ಸ್ವಾಗತಿಸಿದರು.
ಇನ್ನು ಕರ್ನಾಟಕ ರಾಜ್ಯಕ್ಕೆ ತೋಜಾನಂಚಿತಿನ ಮಾಮಲ್ಲ ವ್ಯಕ್ತಿ ಗೌರವಾನ್ವಿತ ಶ್ರೀ ಬಿ ರಮಾನಾಥ ರೈಕ್ಲಿಗೆ ನಿಗಲ ಮಾತೇನ ಪರವಾದ ಮೋಕಿಡೆ ಅತ್ತಿ ಬಿತ್ತಿಡೆ ಎದುಕೊಳ್ಳೋದಿಲ್ಲ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ಹರೀಶ್ ಕುಮಾರ್ ಅವರು ಕಾರ್ಯಕ್ರಮಕ್ಕೆ ಶುಭ ನುಡಿದರು.
ಪ್ರತಿ ವರ್ಷ ದೇವರ ಒಂದು ಮೆರವಣಿಗೆ ಸಾಗುವಂತಹ ಸಂದರ್ಭ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಕಚೇರಿಯ ಬಳಿ ಕೂಡ ನಿಂತು ಆರತಿಯನ್ನು ಮಾಡುವಂತಹ ಪರಿಪಾಠವನ್ನು ನಾವು ಹೊಂದಿದ್ದೆವು. ಈ ಒಂದು ದಿವಸ ಸಾಯಂಕಾಲ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ದೇವರು ಬರುವಂತಹ ಸಂದರ್ಭ ಆ ಭಜನೆಯನ್ನು ಮಾಡಿ ದೇವರಿಗೆ ಒಂದು ಸ್ವಾಗತವನ್ನು ಕೋರುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಪ್ರಿಯದರ್ಶಿನಿ ಸೋಷಿಯಲ್ ಸರ್ವಿಸ್ ಟ್ರಸ್ಟ್ ಇದರ ಎಲ್ಲ ಸದಸ್ಯರಿಗೆ ಮತ್ತು ನಮ್ಮ ಪಕ್ಷದ ಮುಖಂಡರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಧಾರ್ಮಿಕ ದತ್ತಿ ಪರಿಷತ್ ಸದಸ್ಯೆ ಚಂದ್ರಕಲಾ ಡಿ ರಾವ್, ಅದರ ಜೊತೆಗೆ ಕದ್ರಿ ದೇವಸ್ಥಾನ ಟ್ರಸ್ಟಿಗಳಾದ ಕಿರಣ್ ಕುಮಾರ್ ಜೆ, ಶ್ರೀಮತಿ ಪ್ರೀತಾ ನಂದನ್, ಶ್ರೀಮತಿ ಉಷಾ ಪ್ರಭಾಕರ್, ದಿಲ್ರಾಜ್ ಆಳ್ವಾ, ಹರಿನಾಥ್, ರಾಜೇಂದ್ರ ಚಿಲಿಂಬಿ, ನಾರಾಯಣ ಕೋಟ್ಯಾನ್ ಮತ್ತಿತರರನ್ನ ಅಭಿನಂದಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕದ್ರಿ ದೇವಸ್ಥಾನದ ಟ್ರಸ್ಟಿ ದಿಲ್ರಾಜ್ ಆಳ್ವಾ ಅವರು ತಮಗೆ ನೀಡಿದಂತಹ ಅಭಿನಂದನೆಗೆ ಕೃತಜ್ಞತೆಯ ನುಡಿಗಳನ್ನು ನೀಡಿದರು.
ವಿಶೇಷವಾದ ಇಡೀ ಕದ್ರಿ ದೇವಸ್ಥಾನದ ಆಡಳಿತ ಮುಕ್ತೇಸರ ಅಂಚನೆ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಿಗೆ ಪ್ರಿಯದರ್ಶಿನಿ ಟ್ರಸ್ಟ್ ವತಿಯಿದ್ದು ಇನಿ ಅಭಿನಂದನೆ ಕಾರ್ಯಕ್ರಮ ಮಂತಿನಕ್ಕೆ ಮಾತ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರ ಪರವಾದ ನಿಕ್ಲೆಗೆ ಧನ್ಯವಾದ ಪನೊಂದು. ಇನಿ ವಿಶೇಷವಾದ ಈ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರ ಆವಡನ್ ಪನ್ಪುನ ದೃಷ್ಟಿಡ್ ಮಾತ ನಮ್ಮ ನಾಯಕಿಯರ ನಕಲು ನಂಗೆ ಸಹಕಾರ ಮಂತು ಕೊಡ್ತಾರೆ. ಅಂಚನೆ ಕುಡಲ ಈ ಕದ್ರಿ ದೇವಸ್ಥಾನದ ಅಭಿವೃದ್ಧಿದ ಕಾರ್ಯಕ್ರಮಕ್ಕೆ ಅವು ಪಾರ್ಕಿಂಗ್ the ಜಾಗದ ವ್ಯವಸ್ಥೆ ಅದು ಪಡೆ ಅಥವಾ ಬೇರೆ ಬೇತೆ ರೀತಿಯ ಜೀರ್ಣೋದ್ಧಾರ ಕಾರ್ಯಕ್ರಮ ಆಪನಂಚಿನ ಸಂದರ್ಭಡ್ ಸರ್ಕಾರದ ಮಟ್ಟದ ನಂಗೆ ಒಂಜಿ ಸಹಾಯ ಬೊಕ್ಕ ಅಂಚನೆ ನಿಕಲ ಮಾತನ್ನೆಲ್ಲ ಎಂಗ್ಲೆಗ್ ಒಂಜಿ ಸಹಕಾರ ತಿಕ್ಕನಂದಾಂಡ ನನಾತ್ ಸೇವೆ ಮನ್ಪರೆ ಅವಕಾಶ ನಂಗೆ ತಿಕ್ಕೊಂಡು ಅಂಚ.
ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಅಭಿನಂದನೆಯ ನುಡಿಗಳನ್ನ ನೀಡಿದರು.
ಕದ್ರಿ ದೇವಸ್ಥಾನದ ಮಂಜುನಾಥೇಶ್ವರ ದೇವಸ್ಥಾನದ ಈ ಒಂದು ಶುಭ ಸಂದರ್ಭಡು ಆ ಮಂಜುನಾಥೇಶ್ವರ ದೇವಸ್ಥಾನದ ಆಶೀರ್ವಾದ ಮಾತ್ರ ನಂಗೆ ದಿಕ್ಕಡೆ ಬೊಕ್ಕ ನಿಕುಲು ಎನ್ನಿದಿನ ಪೂರ ಕಾರ್ಯಕ್ರಮಗಳು ಎದುರುದ ದಿನೊಟ್ಟು ಫಲಪ್ರದ ಆವಡು ಎಂದು ಪನ್ಪುನ ಪಾತ್ರ ಪಡೆದು ಬೊಕ್ಕ ಹೆಚ್ಚಿನ ಸೇವೆ ಈ ನಮ್ಮ ಟ್ರಸ್ಟಿಲ್ ವ್ಯವಸ್ಥಾಪನಾ ಸಂಘದ ಸದಸ್ಯರ ನಕಲು ಮಲ್ಪಡು ಅಗಲ ಪಿರಡ್ದೆ ಕರ್ನಾಟಕ ರಾಜ್ಯ ಸರ್ಕಾರ ಎಂಕುಲು ನಿಕಲ್ ನೋಡು ಉಲ್ಲ ಅಂತ ಪನ್ಪುನ ಪಾತ್ರನು ಪಿರಪ ಪಂಡಿದೆ.
ನಂತರ ಕದ್ರಿ ಶ್ರೀ ದೇವಸ್ಥಾನದ ಶ್ರೀ ಮಂಜುನಾಥ ದೇವರ ಜಾತ್ರೆಯ ಪ್ರಯುಕ್ತ ನಡೆದಂತಹ ಕಟ್ಟೆ ಸವಾರಿಯಲ್ಲಿ ಶ್ರೀ ಕದ್ರಿ ದೇವಸ್ಥಾನದ ಮಂಜುನಾಥ ದೇವರು ಆಗಮಿಸಿ ಅವರ ವಿಶೇಷ ಪೂಜೆಯು ಇಲ್ಲಿ ನೆರವೇರಿತು. ಹೆಚ್ಚಿನ ಭಕ್ತಾದಿಗಳು ಈ ಸಂಭ್ರಮದ ಕ್ಷಣದಲ್ಲಿ ಪಾಲ್ಗೊಂಡು ಶ್ರೀ ದೇವರ ಅನುಗ್ರಹಕ್ಕೆ ಪಾತ್ರರಾದರು.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ರಮಾನಾಥ ರೈ, ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ, ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ, ಬ್ಲಾಕ್ ಅಧ್ಯಕ್ಷರಾದ ಪ್ರಕಾಶ್ ಸಾಲಿಯನ್, ಮುಖಂಡರಾದ ಸುಭಾಷ್ ಚಂದ್ರ ಶೆಟ್ಟಿ ಕೊಳ್ನಾಡು, ಮಂಗಳೂರು ನಗರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಪ್ಪಿ, ಡೆನಿಸ್ ಡಿ ಸಿಲ್ವಾ, ವಿಕಾಸ್ ಶೆಟ್ಟಿ, ಟಿಕೆ ಸುಧೀರ್, ನವೀನ್ ಡಿಸೋಜಾ, ಗಿರೀಶ್ ಶೆಟ್ಟಿ, ಪದ್ಮನಾಭ ಕೋಟ್ಯಾನ್, ಡಿಕೆ ಅಶೋಕ್, ಸುಧಾಕರ್ ಜೋಗಿ, ಜಿತೇಂದ್ರ ಸುವರ್ಣ, ಚೇತನ್ ಕುಮಾರ್, ರಘುರಾಜ್ ಕದ್ರಿ, ಸುನಿಲ್ ಬಜಲಕೇರಿ, ಯಶವಂತ ಪ್ರಭು, ರಿತೇಶ್ ಅಂಚನ್, ಪ್ರಶಾಂತ್ ಪಚ್ಚು, ಜಿಲ್ಲಾ ಧಾರ್ಮಿಕ ದತ್ತಿ ಪರಿಷತ್ ಸದಸ್ಯೆ ಚಂದ್ರಕಲಾ ಡಿ ರಾವ್, ಚಂದ್ರಕಲಾ ಜೋಗಿ, ಶೈಲಜಾ, ರೂಪಾ ಚೇತನ್, ಶಾಂತಲಾ ಗಟ್ಟಿ ಹಾಗೂ ಶಶಿಕಲಾ ಪದ್ಮನಾಭ್, ಸ್ವರೂಪಾ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.